ನೀವೇನ್ ಮಾಡಿದ್ರಿ ಆದ್ರೆ ಐದು ವರ್ಷ ಇದ್ರಲ್ಲ ಲೋಕಸಭಾ ಇದ್ರಲ್ಲ ಅವತ್ತು ಯಾಕೆ ಮಾತಾಡ್ಲಿಲ್ಲ ಅವತ್ತೇನ್ ಕಳೆ ತಿಂತಾ ತಿಂತ ಇದ್ರ ಟಿಕೆಟ್ ಕೊಡ್ಸಿದ್ರು ಯಾರ ಶ್ರಮ ಏನಿತ್ತು ಯಾರ ಹತ್ರ ಯಾವತರ ತಲೆ ಬಗ್ಗೆ ಕೈ ಮುಗಿದ್ಕೊಂಡು ಏನ್ ಬಂದಿದ್ರಿ ನೀವು ಎಲ್ಲ ಮರ್ತೋಗ್ಬಿಟ್ರೆ ಚರಿತ್ರೆ ನಾಳೆ ಒಬ್ಬ ದೇವರು ಅಂತಕ್ಕಂಥದ್ದು ಯಾವ್ದೇ ಧರ್ಮ ಇರ್ಬೋದು ಒಂದು ಶಕ್ತಿ ಇರೋದಿದೆ ಅದನ್ನ ಗಮನಿಸ್ತಾ ಇರ್ತದೆ ಸ್ವಲ್ಪ ನಾವು ಯಾವತ್ತೂ ನಿಮ್ ಬಗ್ಗೆ ಮಾತಾಡಿಲ್ಲ ನೀವೆಷ್ಟೇ ಇದ್ರಾಗ ನಡ್ಕೊಂಡು ನಾವು ಮಾತಾಡಿರ್ಲಿಲ್ಲ ಆದ್ರೆ ಈಗ ಸಮಾಜ ಹೊಡೆಯುವಂತ ಕೆಲಸ ಮಾಡೋ ಸಂದರ್ಭದಲ್ಲಿ ನಾನು ಮಾತಾಡ್ಲೇಬೇಕಿತ್ತು ಸಮಾಜದಲ್ಲಿ ಅದು ನನ್ನ ಕ್ಷೇತ್ರದಲ್ಲಿ ಬಂದು ಎಲ್ಲಿ ನಿಮ್ಗೆ ಅಷ್ಟು ಹೆಚ್ಚು ಬಹುಮತ ಕೊಡ್ಸಿದ್ವಿ ಇಪ್ಪತ್ನಾಲ್ಕು ಸಾವಿರ ಬಹುಮತ ಬಂದಿತ್ತು ಆ ಸಂದರ್ಭದಲ್ಲಿ ನೀವೇ ಹೇಳಿದ್ರಿ ಏನಣ್ಣ ಇಷ್ಟು ಜನ ಮುಸ್ಲಿಮಾನ್ ಇದ್ದಾರೆ ನಿಮ್ ಜೊತೆಲಿ ಬಿಜೆಪಿ ಆದ್ರೂ ಜನ ಬಂದವರಲ್ಲ ಅಂತ ನೀವೇ ಉದ್ಘಾರ ಮಾಡಿ ಮಾತಾಡಿದ್ರಿ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ ಅದರಿಂದ ನಾನು ಹೇಳುವಂಥದ್ದು ನೋಡಿ ಈ ತರ ಇರ್ತಾರೆ ದಯವಿಟ್ಟು ಎಚ್ಚರಿಕೆಯಿಂದ ಇರಿ ಅವ್ರು ಮಾತಾಡ್ಕೊಳ್ಳಿ ಅವ್ರು ಇಷ್ಟ ನಾನು ಯಾಕೆ ನಿಮ್ಗೆ ಹೇಳಿದೆ ಅಂದ್ರೆ ಎಷ್ಟು ಶ್ರಮ ಪಟ್ವಿ ಅನ್ನೋದು ನೀವೆಲ್ಲ ಕಣ್ಣಾರ ನೋಡಿದೀರ ನೀವೆಲ್ಲ ನಮ್ಮ ಜೊತೆ ನಿಂತಿದ್ದೇವೆ ಆದ್ರೆ ಮಾತಾಡುವಂಥದ್ದು ಒಂದು ಮಿತಿ ವ್ಯಕ್ತಿ ಇಲ್ದಿರ ಮಾತಾಡ್ತಾರೆ ಅಂದ್ರೆ ರಾಜಕಾರಣ ಯಾವತ್ತು ಬರೀ ಅಪ್ಪಕ್ಕೆ ಆಗೋದಿಲ್ಲ ಆ ತರ ಇದ್ರೆ ಇಡೀ ಜಿಲ್ಲೆಯಲ್ಲಿ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಹೇಳ್ಕೊಂಡ್ ಬರ್ಲಿಕ್ಕೆ ಗೊತ್ತಾಗ್ತದೆ ನನ್ನ ವಿರುದ್ಧ ಮಾತಾಡ್ಕೊಂಡ್ ಬರಲಿ ಅವ್ರು ಜನನೇ ಹೋಗೀತಾರೆ ಹೇಳ್ತಾರೆ ಯಾರಿಂದ ಬಂದಪ್ಪ ನೀನು ಯಾರು ಕತ್ತೂರ್ ಮಂಜು ಏನ್ ಮಾಡಿದ್ರು ನಿಂಗೆ ಸುಧಾಕರ್ ಅವರು ಅಂತ ಅಂತೇಳಿ ಗೊತ್ತಾಗ್ತದೆ ಅದರಿಂದ ಸ್ವಲ್ಪ ಸಮಾಜನ ಹೊಡಿದಿರ ವಸ್ತುಸ್ಥಿತಿ ತಡ್ಕೊಡಿ ಆ ರೀತಿ ನಮ್ಮ ಸರ್ಕಾರ ತಪ್ಪು ಮಾಡಿದ್ರೆ ಸರಿಯಾದ ವಿಷಯ ಇದ್ರೆ ಮಾತಾಡಿ ನಮ್ಮ ಸರ್ಕಾರ ಸಮಾನವಾಗಿ ಇವತ್ತು ಬಡವರು ದಲಿತರು ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗದವರು ಮುಂದುವರೆದ ಜಾತಿಯಲ್ಲಿ ಇರ್ತಕ್ಕಂತ ಬಡವರು ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು ಮುಖ್ಯಮಂತ್ರಿಗಳು ಅಥವಾ ಡಿ ಕೆ ಶಿವಕುಮಾರ್ ಸಾಹೇಬರು ಇವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಅನುಭವ ಇರತಕ್ಕಂಥ ಅಧ್ಯಕ್ಷರ ಒಂದು ಅಡಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು ಇವತ್ತು ವಿರೋಧ ಪಕ್ಷದ ನಾಯಕರು ಇವರೆಲ್ಲರ ಸಹಕಾರ ಸೋನಿಯಾ ಗಾಂಧಿ ಅವರ ಆಶೀರ್ವಾದ ನಾವೆಲ್ಲ ಜವಾಬ್ದಾರಿಯುತವಾಗಿ ನಡ್ಕೊಳ್ತಾ ಇದ್ದೀವಿ ಚುನಾವಣೆ ಬಂದಾಗ ಈ ರೀತಿ ಹೇಳುವುದು ಅವ್ರ ಪಾರ್ಟಿಯಲ್ಲೇ ಇವತ್ತು ನಾಲ್ಕೈದು ಆಡ್ಕೊಂಡು ಬಯ ಆಡ್ಕೊಂಡು ಹೇಳ್ತಾ ಅದರಿಂದ ನಾನು ಹೇಳುವಂಥದ್ದು ದಯವಿಟ್ಟು ನೀವು ಮಾತಾಡಲಿಲ್ಲ ಅಂದ್ರೆ ಕಷ್ಟ ಆಗ್ತದೆ ಬಂದ್ಬಿಟ್ಟೆ ರಾಷ್ಟ್ರ ಆಗಿರೋದು ಇವತ್ತು ನೀವು ನಾನೂರ ಐವತ್ತು ವರ್ಷಗಳಿಂದ ಏನೋ ಆಗಿತ್ತು ಅದು ದೇವಸ್ಥಾನ ಇತ್ತು ಅದು ಮಸೀದಿ ಆಗಿದೆ ಅವೆಲ್ಲ ಒಂಬೈನೂರ ಇಸ್ವಿಯಲ್ಲಿ ಬಹಳ ಸ್ಪಷ್ಟವಾಗಿ ಹಳೆಯದು ಯಾವುದೇ ವಿಚಾರವನ್ನ ಮತ್ತೊಂದು ಮತ್ತೊಂದು ಅದನ್ನ ಬರುತ್ತಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಆಗೋಗಿದ್ದೆ ಇವೆಲ್ಲ ಬೇಕಂತ ಯಾಕೆ ತೆಗಿತಾ ಇದಾರೆ ಉದ್ದೇಶ ಇವತ್ತು ಉದ್ದೇಶ ಯಾಕೆ ತೆಗಿತಾ ಇದರ ನಾನು ಕೇಳುವಂಥದ್ದು ಬರೀ ಓಟ್ ತಾನೇ ನೀವು ಮಾಡ್ತೀರ ನೀವು ಹತ್ತು ವರ್ಷದಲ್ಲಿ ಯಾಕೆ ಏನು ಮಾಡ್ತೀರಿ ಹೇಳಿ ನೀವು ಹೇಳಿ ಒಂದೊಂದು ಚುನಾವಣೆ ಬಂದಾಗ ಒಂದೊಂದು ವಿಚಾರ ಮಾಡ್ಬಿಡೋದು ಬಿಟ್ಬಿಡೋದು ಮತ್ತೆ ಅದ್ರ ಬಗ್ಗೆ ತಗಾಕೋಲ್ಲ ಅದರಿಂದ ನಾನು ಹೇಳುವಂಥದ್ದು ದಯವಿಟ್ಟು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನ ಹತ್ತು ವರ್ಷ ನಾವು ಭಾಳ ಕಷ್ಟ ಅನುಭವಿಸಿದ್ದೀವಿ ನಾನು ಅನುಭವಿಸಿಲ್ಲ ನೀವೆಲ್ಲ ಅನ್ಭವ್ಸಿಲ್ಲ ನಾನೇನು ಆರಾಮ ಆರೋಗ್ಯ ನೋಡ್ಕೊಂಡು ಈಗಲೂ ಮನೆ ಹೋಗಿ ಎರಡುವರೆ ಕೆ ಜಿ ಕಮ್ಮಿ ಮಾಡ್ಕೊಂಡು ಆದರೆ ಇಂಥ ಇಷ್ಟೆಲ್ಲ ಕಷ್ಟಪಟ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಕೊಟ್ಟಿದ್ದೀವಿ ದಯವಿಟ್ಟು ನಾನು ಹೇಳಂಥದ್ದು ಮಾತಾಡಬೇಕು ಇದ್ರ ವಿರುದ್ಧವಾಗಿ ನೀವು ನಿಲ್ಲಬೇಕು ಈ ಕೆಲಸ ಮಾಡಲಿಲ್ಲ ಅಂದ್ರೆ ಹಾಗಲ್ಲ ಈಗ ನನ್ನ ಧರ್ಮ ನನ್ನ ಧರ್ಮದ ಮೇಲೆ ನನಗೆ ಅಭಿಮಾನ ಇದೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಾನೊಬ್ಬ ಹಿಂದೂ ಅಂತ ಹೇಳ್ತೀನಿ ಅವರು ಮುಸ್ಲಿಮಾನರು ಅವ್ರು ನಾವು ಮುಸ್ಲಿಮಾನ ಅಂತ ಹೆಮ್ಮೆಯಿಂದ ಅವ್ರು ಹೇಳ್ಕೊಳ್ತಾರೆ ತಪ್ಪೇನಿದೆ ನಮ್ಮ ನಮ್ಮ ಧರ್ಮದ ಬಗ್ಗೆ ನಾವು ಹೇಳ್ಕೊಳೋದ್ರಲ್ಲಿ ತಪ್ಪೇನಿದೆ ಅವರೊಬ್ಬರೇ ಅಲ್ಲ ಹಿಂದೂಗಳು ಅಂದ್ರೆ ಇಲ್ಲೋ ಯಾರು ನಾವ್ ಯಾರು ಇದ್ಲಲ್ವಾ ನಮ್ ಜಾಗ ಜಾತಿ ಈಗ ಅದರಿಂದ ನಾನು ಹೇಳುವಂತದ್ದು ದಯವಿಟ್ಟು ಈ ತರ ಜಾತಿ ಹೆಸರಲ್ಲಿ ಧರ್ಮದ ಹೆಸರಲ್ಲಿ ಸಮಾಜವನ್ನ ಹೊಡಿತಕ್ಕಂಥದಕ್ಕೆ ಅವಕಾಶ ಕೊಡಬೇರದು